ಅವತ್ತು ಹಾಲು ಒಳ್ಳೆ ಹಾಲು ಸಿಗ್ತಾ ಇತ್ತು. ಅವ್ರು ಅದನ್ನ ಹೇಳಿದ್ರು. ಆ ಹಳೆಯ ಮಾಹಿತಿಯನ್ನು ಇವತ್ತು ಇಲ್ಲಿ ತೊಗೊಂಡ್ಬಂದ್ವಿ, ಇವತ್ತಿಗೆ ಬಳಸ್ಲಿಕ್ಕೆ ಶುರು ಮಾಡಿದ್ವಿ. ಹಾಲು ಕುಡ್ದಾಗೆಲ್ಲ ಕೆಡ್ಲಿಕ್ಕೆ ಶುರು ಆಗಿದೆ ದೇಹ. ಸೊ ಎಲ್ಲರೂ ಅವರವರಿಗೆ ಅನಿಸಿದ್ದನ್ನು ಅವ್ರು ಹೇಳ್ತಾ ಬರ್ತಾರೆ. ಈ ಟ್ರ್ಯಾಪಲ್ಲಿ ಬೀಳ್ಬೇಕಾ ಬೇಡವಾ ಅಂತ ನಿಮಗೆ ಬಿಟ್ಟಿತ್ತು. ಅದರ ಪಕ್ಕದಲ್ಲಿ ದೊಡ್ಡ ಟಿವಿ ಇತ್ತು, ಇನ್ನು 25,000 ಜಾಸ್ತಿ. ಮುಂದಿನ ತಿಂಗಳು ಹೆಂಗೂ ಸರಿದೂಗಿಸ್ಕೊಂಡ್ಬಿಡ್ತೀವಿ, 70,000 ಟಿವಿ ತೊಗೊಳ್ಳೋಣ. ಯಾರಿಗೆ ತನ್ನ ಮೇಲೆ ತುಂಬ ಕಾನ್ಫಿಡೆನ್ಸ್ ಇದೆ, ಯಾರಿಗೆ ಫ್ಯೂಚರ್ ಪ್ಲ್ಯಾನಿಂಗ್ ಚೆನ್ನಾಗಿದೆ, ಅವರೆಲ್ಲರೂ ಬೆಳೀಲಿ, ಅವರೆಲ್ಲರೂ ಈ ಸಾಲ ಮಾಡ್ಕೊಳ್ಳೋಕ್ಕೆ ಓಕೆ. ಇವತ್ತು 99% ಜನ ಕ್ರೆಡಿಟ್ ಕಾರ್ಡಿನ ಟ್ರ್ಯಾಪಲ್ಲಿ ಬಿದ್ದಿದ್ದಾರೆ. ಯಾಕೆ?
ನಮಸ್ಕಾರ. GSS ಮಾಧ್ಯಮದ knowledge series management of mad monkey mind, that is 4M, ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಪ್ಪ ಬದುಕೋದು, ಮುಂದೆ ಜೀವನ ಹೇಗೆ ಅನ್ನುವಾಗ ದೊಡ್ಡವ್ರು ಹೇಳ್ತಾರೆ ಬದುಕಕ್ಕೆ ನೂರಾರು ದಾರಿ ಅಂತ. ಅಫ್ಕೋರ್ಸ್ ನೂರಾರು ದಾರಿ ಇದೆ, ಬಟ್ ವಿಷಯ ಏನಂದರೆ ಆ 100 ದಾರಿಗಳಲ್ಲಿ ನಾವು ಯಾವ ದಾರಿನ ಆಯ್ಕೆ ಮಾಡಬೇಕು ಅನ್ನೋದು. ಊಟ ಬೇಕು, ಎಲ್ಲೋ ಒಂದು ಫಂಕ್ಷನ್ಗೆ ಹೋಗಿದ್ವಿ, ಎಲೆ ತುಂಬ ಇದೆ, ಅದರಲ್ಲಿ ನನಗೆ ನನ್ನ ಆರೋಗ್ಯಕ್ಕೆ ಯಾವುದು ಒಳ್ಳೆಯದು, ಹೇಗೆ ನಾ ಚೂಸ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದೇ ವಿಚಾರದ ಬಗ್ಗೆ ಇವತ್ತಿನ 4M ಎಪಿಸೋಡಲ್ಲಿ ನಾವು ಯೋಗಾತ್ಮ ಶ್ರೀಹರಿ ಅವ್ರ ಜೊತೆಗೆ ಮಾತಾಡೋಣ. Sir, welcome to the show. Options ತುಂಬ ಇರುತ್ತೆ, ದಾರಿಗಳು ತುಂಬ ಇರುತ್ತೆ, ಬದುಕೋಕೆ ಹೇಗೆ, ಆ ಲೈಫ್ ಸ್ಕಿಲ್ಸ್ ಏನಿರುತ್ತೆ ಅದನ್ನು ಹೇಳುವ ಸಾಕಷ್ಟು ವಿಚಾರಗಳಿರುತ್ತೆ. ಬಟ್ ಅದನ್ನು ಆಯ್ಕೆ ಮಾಡೋದಿದೆಯಲ್ಲ, ಹೌದು ನನಗಿದು ಬೇಕು, ಇದು ಸರಿ, ಇದು ಸೂಟ್ ಆಗುತ್ತೆ ಅನ್ನುವಂಥದ್ದು, ಆ ಆಯ್ಕೆ ಪ್ರಕ್ರಿಯೆ ಹೇಗಾಗುತ್ತೆ ಅಂತ. How do we select, how do we become intelligent to choose what is right for us?
ಮಾಲ್ಗೆ ಹೋಗ್ತೀರಿ, ಅಕ್ಕಿ ಬೇಕು. ಅಲ್ಲಿಗೆ ಹೋದರೆ 20 ರೂಪಾಯಿ ಅಕ್ಕಿ ಇದೆ, 35 ಇದೆ, 35 ಇದೆ, 40, 50, 100, 150, 200 ರೂಪಾಯಿ ಅಕ್ಕಿ ಇದೆ. ಎಣ್ಣೆಗಳು ಹೀಗೆ ಇದೆ.
ಹೌದು,
100 ರೂಪಾಯಿ ಕೆ ಜಿಯಿಂದ ಹಿಡಿದು 500 ರೂಪಾಯಿ, 1000 ರೂಪಾಯಿ ಕೆ ಜಿವರೆಗೂ ಎಣ್ಣೆಗಳಿದೆ. ಯಾವ್ದು ಸೆಲೆಕ್ಟ್ ಮಾಡ್ತೀರಿ?
ನನ್ನ ಅಫೋರ್ಡಬಿಲಿಟಿ ಏನಿದೆ ನೋಡ್ಕೊಂಡು.
ಕರೆಕ್ಟ್. ಆ ಅಫೋರ್ಡಬಿಲಿಟಿ is ಅನುಭವ.
ಓಕೆ.
ಆಸೆನೇ ಬೇರೆ, ಅನುಭವನೇ ಬೇರೆ.
ರೈಟ್.
ಒಂದು ಮಾಹಿತಿ ಇದೆ, ಆ ಮಾಹಿತಿ ಒಂದು 10 ಥರದ ಅಕ್ಕಿ ಇದೆ, 10 ಥರದ ಎಣ್ಣೆ ಇದೆ, ಅದು ಮಾಹಿತಿ. ಅದು ಪರ್ಸಲ್ಲಿ ಎಷ್ಟು ದುಡ್ಡಿದೆ, ಜೇಬಲ್ಲಿ ಎಷ್ಟು ದುಡ್ಡಿದೆ, ಅದು ಅನುಭವ.
ರೈಟ್.
ಈಗ ನಾವು ಯಾವುದ್ರ ಮೇಲೆ ಹೋಗ್ತೀವಿ? ಅನುಭವದ ಮೇಲ, ಮಾಹಿತಿಯ ಮೇಲ?
ಅನುಭವದ ಮೇಲೆ ಹೋಗ್ತೀವಿ.
ಈ ಅನುಭವವನ್ನು ನಾವು ನಾಲೆಡ್ಜ್ ಅಂತ ಕರೆದ್ರೆ, ಮಾಹಿತಿಯನ್ನು ಇನ್ಫಾರ್ಮೇಷನ್ ಅಂತ ಕರೆಯೋಣ.
Information ಖಂಡಿತ ಬೇಕು, ಫಸ್ಟ್ ಸ್ಟೆಪ್. ಅದನ್ನು ಬಳಸಿ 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 ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ನಮ್ಗೆ ಅರ್ಥ ಆಗ್ಲಿಕ್ಕೆ ಶುರು ಆಗುತ್ತೆ. ಬಳಸಿದಾಗಲೇ ಅದು ನಾಲೆಜ್ ಆಗೋದು. ಯಾರ ನಾಲೆಜ್? ನಮ್ಮ ನಾಲೆಜಿಗೆ ಬರುವವರೆಗೆ ನಾವು ಬೇರೆಯವರ ಎರವಲ್ ನಾಲೆಜಲ್ಲಿ ಇರ್ತೀವಿ, ಬಾರೋಡ್ ನಾಲೆಜಲ್ಲಿ ಇದ್ದೀವಿ.
ಕರೆಕ್ಟ್.
ಯಾರೋ ಏನೋ ಅನುಭವ ಹೇಳಿದ್ದಾರೆ, ಯಾರೋ ಹೇಳಿದ್ರೆ ನೀವು ಮಿಲೆಟ್ಸ್ ಬಳಸಿ ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಾಗತ್ತೆ, ಇನ್ಯಾರೋ ಹೇಳ್ತಾರೆ ಚಪಾತಿ ಬಳಸಿ ನಿಮ್ಗೆ ಒಳ್ಳೇದಾಗತ್ತೆ, ಇನ್ಯಾರೋ ಹೇಳ್ತಾ ಇದ್ದಾರೆ ನೀವು ನಮ್ಮ ಆಹಾರ ಅಕ್ಕಿ ಬಳಸಿ ಒಳ್ಳೇದಾಗತ್ತೆ, ಇನ್ಯಾರೋ ಹೇಳ್ತಾ ಇದ್ದಾರೆ ಅವರು ರಾಗಿ ಬಳಸಿ ಒಳ್ಳೇದಾಗತ್ತೆ, ಒಬ್ರು ಹೇಳ್ತಾರೆ ಹಾಲು ಕುಡೀರಿ ಒಳ್ಳೇದಾಗತ್ತೆ, ಆಯುರ್ವೇದ ಹೇಳುತ್ತೆ ಹಾಲು ಅವಶ್ಯಕತೆ ಇರೋಷ್ಟು ಕುಡೀರಿ, ಇಲ್ದೇ ಹಾಲು ವಿಷ ಆಗತ್ತೆ.
ಇದು ಇನ್ಫಾರ್ಮೇಶನ್.
ಹಾಲು ಒಳ್ಳೇದಾಗತ್ತೆ ಅಂತ ಹೇಳಿದವರು ಅವತ್ತು ಹಾಲು ಒಳ್ಳೆ ಹಾಲು ಸಿಗ್ತಾ ಇತ್ತು, ಅವ್ರು ಅದನ್ನ ಹೇಳಿದ್ರು. ಆ ಹಳೆಯ ಮಾಹಿತಿಯನ್ನು ಇವತ್ತು ಇಲ್ಲಿ ತೊಗೊಂಡ್ಬಂದ್ವಿ, ಇವತ್ತಿಗೆ ಬಳಸ್ಲಿಕ್ಕೆ ಶುರು ಮಾಡಿದ್ವಿ.
ಹ್ಮ್
ಹಾಲು ಕುಡ್ದಾಗೆಲ್ಲ ಕೆಡ್ಲಿಕ್ಕೆ ಶುರು ಆಗಿದೆ ದೇಹ. ಯಾಕೆ? Unverified information,
hmm hmm
updated information verify ಮಾಡದೇ ಇದ್ದರೆ ಅದು ನಾಲೆಜ್ ಆಗಲ್ಲ. ಅವರಿಗೆ ಅವತ್ತಿನ ನಾಲೆಜು, ಅವರ ಇನ್ಫಾರ್ಮೇಷನ್, ಅವರ ನಾಲೆಜು ಅವತ್ತಿನ ಅವರ ಅನುಭವಕ್ಕೆ ಸಂಬಂಧಪಟ್ಟದ್ದು. ಹಾಲು ಬಳಸಿ ಅಂತ ಹೇಳಿದ್ದು, ಮಿಲ್ಕ್ ಪ್ರಾಡಕ್ಟ್ಸ್ ಬಳಸಿ ಹೇಳಿದ್ದು ಯಾವಾಗ? ಅವ್ರು ಯಾವ ಸಾವಿರ ವರ್ಷದ ಹಿಂದೆ ಹೇಳಿದ್ದಾರೆ.
ಹ್ಮ್
ಅದು ಅವತ್ತಿಗೆ ನಾಲೆಜ್, ಇವತ್ತಿಗೆ ಇನ್ಫಾರ್ಮೇಷನ್ ಅಷ್ಟೆ.
ಓಕೆ.
ಇವತ್ತಿಗೆ ವೆರಿಫೈಡ್ ಇನ್ಫಾರ್ಮೇಷನ್ ಆಗಬೇಕು, ಪುಟ್ ಟು ಯೂಸ್ ಇನ್ಫಾರ್ಮೇಷನ್ ಆಗಬೇಕು. ಆವಾಗ ಜಸ್ಟಿಫೈಡ್ ಇನ್ಫಾರ್ಮೇಷನ್ನ ನಾವು ಬಳಸಿದ್ರೆ ನಮಗೆ ನಾಲೆಜ್ ಅದು.
ಕರೆಕ್ಟ್.
ಉದಾಹರಣೆಗೆ ಡಾಕ್ಟ್ರು ಹೊಸದಾಗಿ ಓದಿದ್ದಾರೆ, ಒಂದು ಈಗ ಫ್ರೆಶ್ ಆಗಿ ಬಂದು ಒಂದು ಡಾಕ್ಟರ್ ಪದವಿನಲ್ಲಿ ಕೂತ್ಕೊಂಡಿದ್ದಾರೆ.
ಹ್ಮ್ ಓಕೆ.
ಅದೇ ಜಾಗದಲ್ಲಿ ಒಂದು 20 ವರ್ಷ ಅನುಭವ ಇರುವಂತಹ ಒಬ್ಬ ಕಾಂಪೌಂಡರ್ ಕೂಡ ಕೂತಿದ್ದಾರೆ. ಈಗ ಇವರಿಬ್ಬರಲ್ಲಿ ಅನುಭವ ಯಾರಿಗೆ ದೊಡ್ಡದು?
ಗಾದೆನೇ ಇದೆಯಲ್ಲ ನಮ್ದು.
ಯಾರ ಅನುಭವ ದೊಡ್ಡದಿದೆಯೋ ಅವರ ಅನುಭವದ ಆಧಾರದ ಮೇಲೆ ನಾವು ರಿಸೀವ್ ಮಾಡ್ಕೋಬೋದು.
ಕರೆಕ್ಟ್.
ಅದು ನಮಗೆ ನಾಲೆಡ್ಜ್. ಇಷ್ಟು ನಾಲೆಡ್ಜ್ಗಳಲ್ಲಿ ಯಾವುದನ್ನು ನಾವು ಬಳಸಬೇಕು ನಮ್ಮ ಅನುಕೂಲಕ್ಕೆ ಅನ್ನೋದಿದೆಯಲ್ಲ, ಅದನ್ನು wisdom ಅಂತ ಕರೀತೀವಿ.
ಬ್ಯೂಟಿಫುಲ್.
ಸೊ ನಾಲೆಡ್ಜೇ ಬೇರೆ, ವಿಸ್ಡಮ್ಮೇ ಬೇರೆ, ಇನ್ಫಾರ್ಮೇಷನ್ನೇ ಬೇರೆ.
ಹ್ಮ್ ಹ್ಮ್
ನಾಲೆಡ್ಜ್ ಇದೆ, ನಿಮ್ಮ ಇನ್ಫಾರ್ಮೇಷನನ್ನು ನೀವು ನಾಲೆಡ್ಜಿಗೆ ಕನ್ವರ್ಟ್ ಮಾಡ್ಕೊಂಡ್ರಿ, ಜ್ಞಾನ ಬಂದ್ಬಿಡ್ತು.
ಹ್ಮ್
ಜ್ಞಾನ ಬಳಸ್ದಾಗಲೇ ಬುದ್ಧಿವಂತಿಕೆ ಬಂದದ್ದು. ಬಳಸಿದ್ವಿ ಜ್ಞಾನವನ್ನು. ಯಾರೋ ಹೇಳಿದ್ರು ಸಕ್ಕರೆ ತಿನ್ನಿ ಎನರ್ಜಿ ಬರುತ್ತೆ ಅಂತಂದರು. ಇನ್ಯಾರೋ ಹೇಳಿದ್ರು ಸಕ್ಕರೆ ತಿಂದರೆ ಡಯಾಬಿಟಿಕ್ಕು ಬರುತ್ತೆ ಅಂತಂದ್ರು. ಬೆಲ್ಲವನ್ನು ತಿನ್ನಿ ಅಂದರು.
ಹ್ಮ್
ಇನ್ಯಾರೋ ಹೇಳಿದ್ರು ಬೆಲ್ಲವನ್ನು ತಿನ್ನಬೇಡಿ, ನಿಮ್ಗೆ ಆಲ್ರೆಡಿ ಶುಗರ್ ಜಾಸ್ತಿ ಇದೆ.
ಹ್ಮ್
ಇನ್ಯಾರೋ ಹೇಳಿದ್ರು ಬೆಲ್ಲನೂ ತಿಂದೇ ಇದ್ದರೆ ನಿಮ್ಗೆ ಸಿಹಿನೇ ಸೇರದೇ ಇದ್ದರೆ ಮೈ ಹೆಂಗಿರುತ್ತೆ ಅಂತಂದ್ರು. ಸೊ ಎಲ್ಲರೂ ಅವರವರಿಗೆ ಅನಿಸಿದ್ದನ್ನು ಅವ್ರು ಹೇಳ್ತಾ ಬರ್ತಾರೆ.
ರೈಟ್.
ಈ ಟ್ರ್ಯಾಪಲ್ಲಿ ಬೀಳ್ಬೇಕಾ ಬೇಡವಾ ಅಂತ ನಿಮಗೆ ಬಿಟ್ಟಿತ್ತು.
ಕರೆಕ್ಟ್.
ಟೂತ್ಪೇಸ್ಟಿನ 50 ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಯಾವುದು ಬಳಸಬೇಕು ನಿಮಗೆ ಬಿಟ್ಟಿದ್ದು. ಅದಕ್ಕೆ ಸರ್ವಜ್ಞನ ವಚನಗಳಲ್ಲಿ ಕೆಲವಂ ಬಲ್ಲವರಿಂದ ಕಲಿತು, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸ್ವಂತ ಅನುಭವದಿಂದ ನೋಡುತ್ತಮ್ಮ. ನಮ್ಮ ಸ್ವಂತ ಅನುಭವ, ಯಾರೋ ಹೇಳಿದ್ದ ಅನುಭವ, ಯಾರನ್ನೋ ನೋಡಿದ್ದ ಅನುಭವ, ಇದನ್ನು ನಾವು ಯಾವಾಗ ಜುಡಿಷಿಯಸ್ಲಿ ಅಂತ ಅನ್ಕೋತೀವಿ.
ರೈಟ್.
ಆ ಜುಡಿಷಿಯಸ್ ಅಂದರೆ ನನಗೆ ಸೂಕ್ತ ಅನಿಸಿದ್ದು ಅದನ್ನ wisdom ಅಂತ ಕರೀತಾರೆ. ಯಾವಾಗ wisdom ಜೊತೆ ನಾವು ಬದುಕಲಿಕ್ಕೆ ಶುರು ಮಾಡ್ತೀವಿ, ಮನಸ್ಸು ಸ್ಥಿಮಿತಕ್ಕೆ ಬರುತ್ತೆ, ಆರೋಗ್ಯಕ್ಕೆ ಬರುತ್ತೆ.
ಓಕೆ.
TV ಇದೆ, TV ಅಂಗಡಿಗೆ ಹೋಗಿದ್ದೀವಿ, TV ತೊಗೋಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ವಿ. ನಮ್ಮ ಬಜೆಟ್ ಇದ್ದಿದ್ದು 50,000. TV 50,000ದ್ದು. 50,000ಕ್ಕೆ TV ಚಿಕ್ಕದು ಸಿಕ್ತು, ಅದರ ಪಕ್ಕದಲ್ಲಿ ದೊಡ್ಡ TV ಇತ್ತು, ಇನ್ನು 25,000 ಜಾಸ್ತಿ. ಮುಂದಿನ ತಿಂಗಳು ಹೆಂಗೂ ಸರಿದೂಗಿಸ್ಕೊಂಡ್ಬಿಡ್ತೀವಿ, 70,000 TV ತೊಗೊಳ್ಳೋಣ. ಅವನು ಇನ್ನೊಂದು ಆಫರ್ ಕೊಡ್ತಾನೆ, ಸರ್ ಇದು 90,000, 1.5 ಲಕ್ಷಕ್ಕೆ ಮಾರ್ತಾ ಇದ್ದಿದ್ದು ಇವತ್ತಿಗೆ ಆಫರ್ ಇದೆ, 90,000 ಕೊಡ್ತಾ ಇದ್ದೀವಿ. 40,000 ಎಕ್ಸ್ಟೆಂಡ್ ಮಾಡ್ಕೊಂಡ್ಬಿಟ್ವಿ. Knowledge ಇದೆ, TV ಬಗ್ಗೆ ಇದೆ, ದುಡ್ಡಿನ ಬಗ್ಗೆ ಇಲ್ಲ. ಈ 40,000 ಹೆಂಗೆ ಹೊಂಚಬೇಕು ಅಂತ ಇಲ್ಲ. ಒಂದು ಎಮೋಷನಲ್ಲಿ ಅಲ್ಲಿಗೆ ಹೊರಟೋದ್ವಿ.
ಕರೆಕ್ಟ್.
ಎಲ್ಲಿಂದ? 50,000ದಿಂದ 90,000ಕ್ಕೆ ಹೋದ್ವಿ.
90.
ಈ 40,000 ಹೇಗೆ ತೂಗಿಸ್ಕೋಬೇಕು ಗೊತ್ತಾಗಿಲ್ಲ ನಮಗೆ. ನಾವೆಲ್ಲ ಟ್ರ್ಯಾಪ್ಗಳಲ್ಲಿ ಬೀಳೋದು ಇಲ್ಲಿ. ಯಾವ ಟ್ರ್ಯಾಪಲ್ಲಿ ಬೀಳ್ತಾ ಇದ್ದೀವಿ? ಮನಸ್ಸಿನ ಆಸೆಯ ಟ್ರ್ಯಾಪ್. ಆಸೆ ಫೈನ್, TV ತಗೋಬೇಕು ಫೈನ್, ಆದರೆ ಇವತ್ತಿಗೆ ಎಷ್ಟು ಸರ್ಕಮ್ಸ್ಟೆನ್ಸಸ್ ಇದೆ, ಯಾರ ಜೊತೆಯಲ್ಲಿ ಇವತ್ತು ಬದುಕ್ತಾ ಇದ್ದೀನಿ, ಎಷ್ಟು ಬದುಕಬೇಕು, ಯಾವ ಪದಾರ್ಥ, ಎಷ್ಟು ದುಡ್ಡಿದೆ, ಎಷ್ಟು ರಿಸೋರ್ಸ್ ಇದೆ, ಅಷ್ಟೇ ಬದುಕಬೇಕು ತಾನೆ.
ಕರೆಕ್ಟ್.
ಯಾರಿಗೆ ತನ್ನ ಮೇಲೆ ತುಂಬ ಕಾನ್ಫಿಡೆನ್ಸ್ ಇದೆ, ಯಾರಿಗೆ ಫ್ಯೂಚರ್ ಪ್ಲ್ಯಾನಿಂಗ್ ಚೆನ್ನಾಗಿದೆ, ಅವರೆಲ್ಲರೂ ಬೆಳೀಲಿ, ಅವರೆಲ್ಲರೂ ಈ ಸಾಲ ಮಾಡ್ಕೊಳ್ಳೋಕ್ಕೆ ಓಕೆ. ಇವತ್ತು 99% ಜನ ಕ್ರೆಡಿಟ್ ಕಾರ್ಡಿನ ಟ್ರ್ಯಾಪಲ್ಲಿ ಬಿದ್ದಿದ್ದಾರೆ. ಯಾಕೆ ಟ್ರ್ಯಾಪ್? ಕ್ರೆಡಿಟ್ ಕಾರ್ಡಿನ ಕಂಪನಿಗಳು ಟ್ರ್ಯಾಪಲ್ಲಿ ಹಾಕಿದ್ರು, ನಾವೆಲ್ಲರೂ ಬಿದ್ವಿ. 1 ಲಕ್ಷ ನಿಮಗೆ ಕ್ರೆಡಿಟ್ ಕಾರ್ಡ್ ಕೊಟ್ಟಿದ್ದೀವಿ, ಒಂದು ಲೆಟರ್ ಕಳಿಸಿದ್ರು, ಒಂದು ಕಾರ್ಡ್ ಕಳಿಸಿದ್ರು, ಎಲ್ಲ ಡಿಜಿಟಲ್ ಫಾರ್ಮೆಟ್. ನೀವು ಯಾವಾಗ ಏನು ಬೇಕಾದ್ರೂ ತಗೊಳ್ಳಿ, 50 ಡೇಸ್ವರೆಗೂ ಕ್ರೆಡಿಟ್ ಇಲ್ಲ, ಇಂಟ್ರೆಸ್ಟ್ ಇಲ್ಲ, ನೀವು ಕ್ರೆಡಿಟ್ ಅನುಭವಿಸ್ಬೋದು ಹೇಳಿದ್ರು. ನಾವು ಟ್ರ್ಯಾಪಲ್ಲಿ ಬಿದ್ದೋದ್ವಿ. ಬೇಕಾ ಬೇಡವಾ ತೊಗೊಂಡು ಬರೋಕ್ಕೆ ಶುರು ಮಾಡಿಬಿಟ್ವಿ. ಅಮೆಝಾನ್ ಹೇಳುತ್ತೆ ಇವತ್ತು, we will give you Amazon Pay, ನಿಮಗೆ 15,000, 20,000, 50,000 ನಿಮಗೆ ಕ್ರೆಡಿಟ್ ಲಿಮಿಟ್ ಫಿಕ್ಸ್ ಮಾಡಿ ಕೊಡ್ತೀವಿ, ನೀವು ಇವತ್ತು ಏನು ಬೇಕಾದ್ರೂ ತೊಗೊಳ್ಳಿ, 2 ತಿಂಗಳಾದ್ಮೇಲೆ ಕಟ್ಟಿ. ನಮ್ಗನ್ನಿಸ್ತು 2 ತಿಂಗಳಾದ್ಮೇಲೆ ಕಟ್ತೀವಿ ಅಂತ. ಸರ್ಕಮ್ಸ್ಟೆನ್ಸಸ್ ಸರಿ ಇಲ್ಲ. ಹೀಗೆ ಎಲ್ಲ ಕಡೆ ಸಾಲ ಮಾಡಿಬಿಟ್ವಿ, ಸಾಲದ ಟ್ರ್ಯಾಪಲ್ಲಿ ಬಿದ್ದೋದ್ವಿ. ಕಾರ್ಡಿನ ಗ್ಲ್ಯಾಮರ್ಗೆ, ಕಾರ್ಡಲ್ಲಿ ತೋರಿಸಿದಂಥ ಗ್ಲ್ಯಾಮರ್ಗಳಿಗೆ ಬಿದ್ದೋದ್ವಿ.
A bird in hand is worth two in bush. ನಮಗೆ ಒಂದು ಬರ್ಡ್ ಆಲ್ರೆಡಿ ಇದೆ ನಮ್ಮ ಕೈಯಲ್ಲಿ.
ಕರೆಕ್ಟ್.
ಇದು ಯಾರಿಗೆ ಅಂದರೆ ಹಕ್ಕಿಗಳನ್ನು ತಿನ್ನೋರಿಗೆ.
Hmm hmm
A bird in hand is worth two in bush ಅಂದರೆ ಇವತ್ತು ಯಾವುದೋ ಒಂದಿದೆ ಉದ್ಯೋಗನೋ ಇನ್ನೊಂದು, ನಾವು ಇನ್ನೊಂದು ಆಸೆ ಪಡಕ್ಕೆ ಹೊರಟಿದ್ದೀವಿ. ಇವತ್ತು ಆಲ್ರೆಡಿ ನಮ್ಮ ಹತ್ರ ರಿಸೋರ್ಸ್ ಇದೆ, ಇವತ್ತಿಗೆ ಆಗುವಷ್ಟಿದೆ, ನಾವು ಎಕ್ಸ್ಟ್ರಾ ರಿಸೋರ್ಸ್ಗೆ ಹುಡುಕ್ತಾ ಇದ್ದೀವಿ. ನಮ್ಮದೇ ಜನ ನಮ್ಮೊಳಗೆ ಇದ್ದಾರೆ, ಅವ್ರು ಬಿಟ್ಟು ಇನ್ಯಾರನ್ನ ಹುಡ್ಕೋಕೆ ಹೊರಟಿದ್ದೀವಿ. ಸೊ ಇದೆಲ್ಲವೂ ಕೂಡ ಪಾಂಡಿತ್ಯ ಅಂದರೆ ನಾಲೆಡ್ಜ್ ವರ್ಸಸ್ wisdom.
ಹ್ಮ್
ಮಾಹಿತಿಗಳು ಬೇಕಾದಷ್ಟು, 1000 ಮಾಹಿತಿ ಇದೆ, ಕಂಡೆನ್ಸ್ ಮಾಡಿ 10 ಮಾಹಿತಿಗೆ ತಗೊಂಬರಕ್ಕೆ analysed information becomes analysed, put to use information becomes knowledge, knowledge put to use and effectiveness of the knowledge becomes wisdom.
hmm Wisdom.
ಮನೋಬುದ್ಧಿ ಅಹಂಕಾರ ಅಂದರೆ ಇದೆಲ್ಲ ಪ್ರೋಸೆಸ್, ಮನಸ್ಸಿನ ಪ್ರೋಸೆಸ್ ಒಳಗೆ ಬರುತ್ತೆ. ಸೊ ಹೀಗೆ ಯಾರು wisdom ಜೊತೆಲಿ ಬದುಕಲಿಕ್ಕೆ ಶುರು ಮಾಡ್ತಾರೆ ಅವರಿಗೆ ಲೈಫ್ is very easy.
Hmm
ಯಾರು wisdom ಜೊತೆ ಬದುಕೋದಿಲ್ಲ, ಸುಮ್ಮನೆ ಸಿಕ್ಕಿದ್ದೆಲ್ಲ ಕೆಲಸ ಮಾಡ್ತಾ ಇರ್ತಾರೆ, ಅನ್ಆರ್ಗನೈಸ್ಡ್ ಮೈಂಡಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಅವರೆಲ್ಲ ಕೋತಿ ಮನಸ್ಸಿನ ಥರ. ಅದಕ್ಕೇನು ಡೆಫಿನೆಟ್ ಸಿಸ್ಟಮ್ಸ್ ಇಲ್ಲ. ಇದು ತರುತ್ತೆ, ಅದು ತರುತ್ತೆ, ಇದು ತಿನ್ನುತ್ತೆ, ಏನೋ ತಿನ್ನುತ್ತೆ, ಅದಕ್ಕೆ ಇಂಥ ಎಷ್ಟೊತ್ತಿನಲ್ಲಿ ತಿನ್ನಬೇಕು, ಬೆಳಗ್ಗೆ ಎದ್ರೆ ತಿನ್ನಬೇಕು, ಈ ಆರ್ಗನೈಸ್ಡ್ ಮನಸ್ಥಿತಿ ಇಲ್ಲ ಅದಕ್ಕೆ. ಹಾಗಾಗಿ ಅದನ್ನ ಕೋತಿ ಅಂತೀವಿ.
ಹ್ಮ್
ಅದಕ್ಕೆ ಮನೆ ಇಲ್ಲ, ಅದಕ್ಕೆ ಡೆಫಿನೆಟ್ ಆಹಾರ ಇಲ್ಲ, ಡೆಫಿನೆಟ್ ಪದ್ಧತಿಗಳಿಲ್ಲ, ಮತ್ತು ಡೆಫಿನೆಟ್ ಫ್ಯಾಮಿಲಿ ಇಲ್ಲ.
ಕರೆಕ್ಟ್. ಹ್ಮ್
ಇಂಡೆಫಿನೆಟ್ ಫ್ಯಾಮಿಲಿ, ಅದು ಯಾವ ಗಂಡು ಯಾವ ಹೆಣ್ಣಿನ ಜೊತೆ ಬೇಕಾದರೂ ಹೋಗುತ್ತೆ, ಅದು ಇಂಡೆಫಿನೆಟ್ ಫ್ಯಾಮಿಲಿ.
ಹ್ಮ್
ನಮ್ಮದು ಹಾಗಿಲ್ಲ, ನಾವೆಲ್ಲ ಲಿಟಲ್ ಕಲ್ಚರ್ಡ್. ನಾವು ಆ ಕಲ್ಚರಿಂದ ಹೊರಗೆ ಬಂದು ಹೊಸ ಕಲ್ಚರಿಗೆ ತಂದಿದ್ದೀವಿ, ತಂದು ಇಂಥ ಡೆಫಿನೆಟ್ನೆಸ್ಗಳನ್ನು ಕ್ರಿಯೇಟ್ ಮಾಡಿ ಇಟ್ಟಿದ್ವಿ.
ರೈಟ್.
ಈ definiteness is management of what? Of the mad monkey mind.
Perfect.
ಈ ಡೆಫಿನೆಟ್ನೆಸ್ಗೆ ಪಾಂಡಿತ್ಯ ಬೇಕಾ, ಪುಸ್ತಕಗಳಲ್ಲಿರೋ ಇನ್ಫಾರ್ಮೇಷನ್ ಬೇಕಾ, ಅನುಭವದ ಇನ್ಫಾರ್ಮೇಷನ್ ಬೇಕಾ, ಅಥವಾ ನಾವೇ ಅನುಭವ ಪಡ್ಕೋಬೇಕಾ?
ಹ್ಮ್
ಈ ಮೂರು ನಮ್ಮ ನಮ್ಮ ಜಡ್ಜ್ಮೆಂಟಿಗೆ ಬಿಟ್ಟದ್ದು.
ಓಕೆ.
ಅನುಭವಗಳು ಚೆನ್ನಾಗಿ ಆಗ್ತಾ ಆಗ್ತಾ ನೀವು ತಪ್ಪುಗಳನ್ನು ಕಡಿಮೆ ಮಾಡ್ಕೊಂಡು ಬರ್ತೀರಿ, ಸರಿಯಾದ ಡಿಸಿಷನ್ಸ್ನ ಜಾಸ್ತಿ ತೊಗೊಂಡು ಬರ್ತೀವಿ.
ಹ್ಮ್
ಬೇಕಾದಷ್ಟು ಸಲ ಫ್ರಿಕ್ಷನ್ಸ್ಗಳನ್ನು ಬರ್ತಾನೇ ಇದೆ. ಅನುಭವದ ನೋಡ್ತಾ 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 wisdom ಬರ್ತಾ ಬರ್ತಾ ಇದು ಮಾಡಬೇಕು, ಇದು ಮಾಡಬಾರ್ದು ಅನ್ನೋ ಅನುಭವ ಬರುತ್ತೆ.
ರೈಟ್.
ಪ್ರತಿ ಸಲ ನಾವು ಅದನ್ನೇ ತಪ್ಪನ್ನೇ ಮಾಡ್ಕೊಂಡು ಬಂದಿರ್ತೀವಿ, ಪ್ರತಿ ಸಲ ಅಷ್ಟೇ ರಿಯಾಕ್ಷನ್ಸ್ ಇರುತ್ತೆ.
ಹ್ಮ್
ನಾವು ಅನುಭವಗಳನ್ನು ತಿದ್ಕೋತಾ ಇದ್ದೀವಿ, ತಪ್ಪುಗಳನ್ನು ತಿದ್ಕೋತಾ ಇದ್ದೀವಿ, ಅನುಭವಗಳ ಮುಖಾಂತರ wisdom ಜಾಸ್ತಿ ಆಯಿತು. ಸ್ಯಾಕ್ರಿಫೈಸ್ ಆಗ್ಬೋದು, ಎಷ್ಟೋ ಆಸೆಗಳು ಸ್ಯಾಕ್ರಿಫೈಸ್ ಆಗ್ಬೋದು, ಆದರೆ ವಿಸ್ಡಮ್ಮಲ್ಲಿ ಶಕ್ತಿ ಇದೆ.
ಹೊಂದಾಣಿಕೆ ಇದೆ, ಒಂದಿದೆ. So wisdom is always bigger. ಅನುಭವಕ್ಕೆ ಹಾಕ್ಕೊಂಡ್ರೆ ನಮಗೂ ಒಳ್ಳೆಯದಾಗುತ್ತೆ.
Beautiful, very nice. ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದಾಗ ನಿರ್ಧಾರ ತಗೊಳ್ಳೋದೇ ಒಂದು ಇಂಪಾರ್ಟೆಂಟ್ ಆಗುತ್ತೆ, ಅಪ್ರೋಚ್ ತಗೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಅನುಭವ ಜೊತೆಗೆ ಕೇಳಿರುವ ನೋಡಿರುವ ಅನುಭವ ನೀವು ಹೇಳಿದ ಹಾಗೆ ಎಲ್ಲವೂ ನಮ್ಮ ಸಕ್ಸಸ್ಗೆ ಹೇಗೆ ಪಾತ್ರ ವಹಿಸುತ್ತೆ ಅನ್ನೋದನ್ನ ನೀವು ಆ್ಯಕ್ಚುಲಿ ಹೇಳಿದ್ರಿ ಅನ್ಕೋಬೋದು.
ಮುಖೇಶ್ ಅಂಬಾನಿ ಅವರ ತಂದೆ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ತಾ ಇದ್ದಂಥವ್ರು. ಎಷ್ಟು ವರ್ಷಗಳ ಹಿಂದೆ? 40 ವರ್ಷದ ಹಿಂದೆ.
ಅಷ್ಟೇ.
ಅವತ್ತು ವರ್ತ್ ಎಷ್ಟಿತ್ತು ಅವ್ರಿಗೆ? ಬಹುಶಃ ಒಂದು 5-6 ಲಕ್ಷ ರೂಪಾಯಿ, 10 ಲಕ್ಷ ರೂಪಾಯಿ ಇದ್ದರೆ ಹೆಚ್ಚು. ಅವರು ಅಲ್ಲಿಂದ ಬೆಳೆದು ಇವತ್ತು ಒಂದು 5 ಲಕ್ಷ ಕೋಟಿಯ ಒಡೆಯ ಆಗಿದ್ದು ಹೇಗೆ? wisdom ಜೊತೆಲಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ರು, ಎಮೋಷನ್ಸ್ ಜೊತೆ ಅಲ್ಲ. ಆ ನೆಟ್ವರ್ಕು, ಇವ್ರು ಯಾರು ನನ್ನವರು, ಯಾರು ನನ್ನವರಲ್ಲ, ಯಾವ ರಿಸೋರ್ಸ್ ನನ್ನದು, ಯಾವ ಬಿಸ್ನೆಸ್ ನನ್ನದು, ಯಾವುದು ನನ್ನ ಶಕ್ತಿ ಇದೆ, ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು, ಇದೆಲ್ಲ ಅನುಭವಗಳ ಆಧಾರದ ಮೇಲೆ ಅವ್ರು ಪ್ರತಿ ಪ್ರಾಜೆಕ್ಟಲ್ಲಿ ತಿದ್ಕೋತಾ ಬಂದರು. ತಿದ್ಕೋತಾ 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 ಒಂದು ಪ್ರಾಜೆಕ್ಟು ಅವರಿಗೆ 10 ಟೈಮ್ಸ್ Success ಕೊಡೋ ಬದಲು 100 ಟೈಮ್ಸ್ Success ಕೊಡ್ಲಿಕ್ಕೆ ಶುರುವಾಯಿತು. ಸುಮ್ಮನೆ ಇದ್ದದ್ದು 1 ಕೋಟಿ 50 ಕೋಟಿ ಸುಮ್ಮನೆ ಆಯಿತು. Because of the right decisions.
Perfect.
Right decisions are not emotion decisions, are not even skilled decisions. ನಂಗೆ ಸ್ಕಿಲ್ ಇದೆ, ಹಾಗಾಗಿ ನನಗೆ ಇದು ಸೂಕ್ತ, ನನ್ನ ಹತ್ರ ಎಮೋಷನ್ಸ್ ಇದೆ, ನಾನು ಸರಿಗಿದ್ದೀನಿ ಅನ್ನೋದಕ್ಕಿಂತ ಆ ಸಂದರ್ಭ ಯಾವ್ದು ಸರಿ ಇದೆ ಅನ್ನೋದು.
ಕರೆಕ್ಟ್.
ಅವ್ರು ತಿದ್ಕೋತಾ ಹೋದರು. ಪ್ರತಿ ಪ್ರಾಜೆಕ್ಟು ಅವರಿಗೆ ಜಾಸ್ತಿ ನೆಟ್ವರ್ತನ್ನು ಕೊಡೋಕ್ಕೆ ಶುರು ಮಾಡ್ತು. ಯಾವ ವ್ಯಕ್ತಿ ಕೆಲಸಕ್ಕೆ ಇದ್ದರೋ ಇವತ್ತು ಅವರನ್ನು ನಂಬಿಕೊಂಡು ಒಂದು 10-20 ಲಕ್ಷ ಜನ ಕೆಲಸ ಮಾಡ್ತಾ ಇದ್ದಾರೆ.
ರೈಟ್.
ಅದರಲ್ಲಿ ಒಂದು ವಿಂಗ್ ಧೀರು ಅಂಬಾನಿ ಅವರ ಮಗ ಮುಖೇಶ್ ಅಂಬಾನಿ ಅವರು ಒಂದು ವಿಂಗಲ್ಲಿ ಒಂದು 5-10 ಲಕ್ಷ ಕೋಟಿಗಿದ್ದಾರೆ. ಹೆಂಗೆ ಸಾಧ್ಯ ಅಂದರೆ trained mind, wisdom decisions.
Right.
Emotionally you are right, legally you are right, morally you are right, but whether it fits to circumstances, ಅದು wisdom decisions ಅಂತ. ಯಾರ್ಯಾರು wisdom ಜೊತೆ ಹೋಗಿದ್ದಾರೆ ಅವರೆಲ್ಲರೂ ಲಾಂಗ್ ಟರ್ಮ್ ಸಕ್ಸಸ್ಸಲ್ಲಿದ್ದಾರೆ. ಯಾರ್ಯಾರು ಎಮೋಷ್ನಲ್ ಡಿಸಿಷನ್ಸಲ್ಲಿ ಹೋಗಿದ್ದಾರೆ, ಯಾರ್ಯಾರು ಸಾಂದರ್ಭಿಕವಾಗಿ ಇವತ್ತಿಗೆ ಡಿಸಿಷನ್ಸ್ ತೊಗೊಂಡಿದ್ದಾರೆ, ಅವರೆಲ್ಲವೂ ಸ್ಮಾಲರ್ ಲೆವೆಲ್ಸಲ್ಲಿ ಫೇಲ್ಯೂರ್ಸ್ ಆಗಿದ್ದಾರೆ. ಫೇತ್, ಆ ಫೇತ್ ಕ್ರಿಯೇಟ್ ಆಗ್ತಾ ಬರುತ್ತೆ. ನಾವು ಮಾಡೋ ಪ್ರತಿ ಕೆಲಸದ ಮೇಲೆ wisdom ಇದ್ದರೆ ಫೇತ್ ಜಾಸ್ತಿ ಆಗ್ತಾ ಹೋಗುತ್ತೆ. ಎಲ್ಲ ನಾವೆಲ್ಲ ಗಾಜಿನ ಮನೆ. ಈ ಗಾಜಿನ ಮನೆಯಲ್ಲಿ ನಮ್ಮನ್ನು ಪ್ರೊಟೆಕ್ಟ್ ಮಾಡುವವರು ಯಾರು ಅಂತ ಅಲ್ಲಿ wisdom ಬರುತ್ತೆ. ಸೊ ಹಾಗೆ wisdom ಜೊತೆಲಿ ಯಾರ್ಯಾರು ಹೋಗ್ತಾರೆ ಅವರೆಲ್ಲರೂ ಬೆಳೀತಾರೆ.
ವಂಡರ್ಫುಲ್ Success ಮಂತ್ರ ಅಂತ ಹೇಳ್ಬೋದು. Thank you very much for giving this awareness. ಅಂದರೆ ಎಷ್ಟೋ ಬಾರಿ ನಾನು ಬಿಗಿನಿಂಗಲ್ಲಿ ಹೇಳ್ದಂಗೆ ಗೊತ್ತಿರುತ್ತೆ, ವಿಷಯಗಳು ಗೊತ್ತಿರುತ್ತೆ, ಆದರೆ ಅಪ್ರೋಚ್ ಗೊತ್ತಿರೋದಿಲ್ಲ. On that note, this is very helpful and informative. Thank you very much. ನಮಸ್ತೆ.